ಗೊತ್ತಿರಲಿಲ್ಲ ಆಮೇಲೆ ಬರ್ತಾರಂತಂದೇಳಿ ಸಡನ್ನಾಗಿ ಗೊತ್ತಾದಾಗ ಮತ್ತು ಅದೆಲ್ಲ ಪ್ರಿಪ್ರೇಷನ್ ಮಾಡಿಕೊಂಡು ಡಬಲ್ ಡಬಲ್ ಕೆಲಸ ಆಗತ್ತಲ್ಲ, ಸೊ ಅಷ್ಟು ಮಾಡಿಕೊಂಡು ಕಿಚನ್ ಕ್ಲೀನ್ ಮಾಡಿಕೊಂಡು ನಾವೆಲ್ಲ ಸ್ಕೂಲಿಗೆ ಹೋದ ನಮಗೆ ತಿಂಡಿಗೆ ಅಂತ ಅವಲಕ್ಕಿ ಮಾಡೋಕೆ ಹೆಚ್ಚಿಟ್ಕೊಂಡೇನಿ ನೋಡ್ರಿ. ಮಾಡಕತ್ತೀನಿ. ಹಸಿ ಕೊಬ್ಬರಿ, ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಎಲ್ಲ ಹೆಚ್ಚಿಟ್ಕೊಂಡಿನಿ. ತೋಸಿದ್ದು ಅವಲಕ್ಕಿ ಎಲ್ಲ ಕೈ ಅವಲಕ್ಕಿ ಅಂತೀವಲ್ಲ ನಾವು, ಅದನ್ನು ಮಾಡಕತ್ತೀನಿ. ಮತ್ತು ಇನ್ನು ನಾಳೆಗೆ ಅಂತ ದೋಸೆಗೆ ನೆನೆ ಹಾಕ್ತೀನಿ. ಜಸ್ಟ್ ಹಂಗೆ ನೀರು ಹಾಕಿಟ್ಟಿನಿ, ತೊಳೆದೆಲ್ಲ ಇಟ್ಕೋಬೇಕು. ಕಿಚನ್ ಆಲ್ಮೋಸ್ಟ್ ಎಲ್ಲ ಕ್ಲೀನ್ ಆಗೈತೆ ನೋಡ್ರಿ. ಲಘು ಮಾಡಕತ್ತೀನಿ ಇವತ್ತು ಕೆಲಸನ. ನಮಸ್ಕಾರ ಎಲ್ಲರಿಗೂ, welcome back to my channel. ಮುಂಜಾನೆ ಬ್ಲಾಗ್ ಮತ್ತೆ ಈಗ ಕಂಟಿನ್ಯೂ ಮಾಡಕತ್ತೀನಿ ನೋಡ್ರಿ. ಯಾಕಂದ್ರೆ ಬೆಳಗ್ಗೆ ಕೈ ಅವಲಕ್ಕಿ ಮಾಡಿದ್ದೆ ಮತ್ತು ದೋಸೆಗೆ ನೆನೆ ಹಾಕಿ ಇಟ್ಕೊಂಡಿದ್ದೆಲ್ಲ ಅಷ್ಟೇ. ನಾನು ಬ್ಲಾಗ್ ಶುರು ಮಾಡೋಣ ಮತ್ತು ಯೋಗ ಕ್ಲಾಸಿಂದ ಬಂದಿಂದ ಏನಾದರೂ ಡಿಫ್ರೆಂಟಾಗಿ ಬ್ಲಾಗನ್ನು ಶುರು ಮಾಡ್ಕೊಂಡ್ರತ್ತು ಅಂತ ಅಂದ್ಕೊಂಡಿದ್ದೆ, ಬಟ್ ಆಗಲಿಲ್ಲ ಅದು. ಅಚಾನಕ್ಕಾಗಿ ಗೆಸ್ಟ್ ಬಂದರು. ಸೊ ನಾನು ಮಧ್ಯಾಹ್ನ ಅಡುಗೆನೂ ಅಂತ ಏನೂ ಜಾಸ್ತಿ ಮಾಡಿದ್ದಿಲ್ಲ, ಅನ್ನ ಸಾರು ಅಷ್ಟೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಆ್ಯಸ್ ನನ್ನ ರುಟೀನ್ ಇರೋದಲ್ಲರಿ, ಮಾರ್ನಿಂಗ್ ರುಟೀನ್ ಎಲ್ಲ ಮುಗಿಸ್ಕೊಂಡು ಯೋಗ ಕ್ಲಾಸಿಂದ ಬಂದು ಸಿದ್ದು ಸ್ಕೂಲಿಗೆ ಹೋಗಿದ್ದ. ಸೊ ಹೀಗಾಗಿ ಮಧ್ಯಾಹ್ನ ಆರಾಮಾಗಿ ಅನ್ನ ಸಾರು ಮಾಡ್ಕೊಂಡ್ರಾತು ಅಂತ ಅಂದ್ಕೊಂಡಿದ್ದೆ. ಆಲ್ರೆಡಿ ನಾನು ಬ್ಯಾಳೆಗೆ ಕುದ್ದು ಕುಕ್ಕರ್ ಇಟ್ಕೊಂಡಿದ್ದೆ. ಮತ್ತು ನಮ್ಮ ಮನೆಯವ್ರು ಫೋನ್ ಮಾಡಿ ಗೆಸ್ಟ್ ಹಿಂಗೆ ಬರಕತ್ತಾರ ಒಂದು ನಾಲ್ಕು ಜನ ಅಂದ ತಕ್ಷಣ ಮತ್ತೆಲ್ಲ ನಾರ್ಮಲ್ ಅಡುಗೆನೇ ಮಾಡಿದ್ದೆ. ನಾನು ಏನು ಸ್ಪೆಷಲಾಗಿ ನಾನ್ ವೆಜ್ಜು ಸ್ವೀಟು ಈ ಥರ ಏನೂ ಮಾಡಿದ್ದಿಲ್ಲ. ನಮ್ಮ ನಾರ್ಮಲ್ ರೆಗ್ಯುಲರಾಗಿ ನಾವು ಹೆಂಗೆ ಊಟ ಮಾಡ್ತೀವಲ್ಲ, ಅನ್ನ ಸಾರು ಚಪಾತಿ ಪಲ್ಯ ಇದೇ ಥರನ ಮಾಡಿದ್ದೆ. ಬಟ್ ಪ್ಲ್ಯಾನ್ ಇರಲಿಲ್ಲ ರೀ ಮೊದಲು, ನನಗೆ ಗೊತ್ತಿರಲಿಲ್ಲ ಆಮೇಲೆ ಬರ್ತಾರಂತಂದೇಳಿ. ಸಡನ್ನಾಗಿ ಗೊತ್ತಾದಾಗ ಮತ್ತು ಅದೆಲ್ಲ ಪ್ರಿಪ್ರೇಷನ್ ಮಾಡಿಕೊಂಡು ಡಬಲ್ ಡಬಲ್ ಕೆಲಸ ಆಗತ್ತಲ್ಲ, ಸೊ ಅಷ್ಟು ಮಾಡಿಕೊಂಡು ಅವ್ರಿಗೆ ಊಟಕ್ಕೆ ಬಡಿಸಿ ಮತ್ತೆಲ್ಲ ಕಿಚನ್ ಕ್ಲೀನ್ ಮಾಡಿಕೊಂಡು ನಾವೆಲ್ಲ ಊಟ ಮಾಡೋಷ್ಟಕ್ಕೆ ಆಮೇಲೆ ಲೇಟನ ಆಗಿಬಿಡ್ತು. ಹೀಗಾಗಿ ನಂಗೆ ಬ್ಲಾಗ್ ಕಂಟಿನ್ಯೂ ಮಾಡೋಕ್ಕೂ ಆಗಿಲ್ಲ. ಜಸ್ಟ್ ಮತ್ತು ಈವ್ನಿಂಗ್ ರುಟೀನ್ ಮುಗಿಸ್ಕೊಂಡು ಫ್ರೆಶ್ ಆಗಿ ದೋಸೆ ಹಿಟ್ಟು ರುಬ್ಬಿಟ್ಟಿನಿ. ಇನ್ನು ಸ್ವಲ್ಪ ಟೀಗೆ ಇಟ್ಕೋಬೇಕು ಅಂತ ಅಂದ್ಕೊಂಡಿನಿ. ತಲೆ ಖರೆ ಹೇಳ್ಕೊಂಡು ತಲೆ ಭಾಳ ನೋಯಾಕತ್ತೈತಿ. ಸೊ ಹೀಗಾಗಿ ಒಂದು ಸ್ವಲ್ಪ ಟೀ ಇಟ್ಕೋತೀನಿ. ಮತ್ತು ಬೆಂಡಿನೂ ಭಾಳ ದಿನ ಆಗಿತ್ತು ರೀ, ಕಡ್ದೇ ಇಲ್ಲ. ಹೊರಗೆ ಇಟ್ಟಿದ್ದೆ ನಾನು ನಿನ್ನ ರಾತ್ರಿ ಫುಲ್ ಹೊರಗೆ ಇಟ್ಟಿದ್ದೆ ಎಷ್ಟೊಂಡು. ಈಗ ಸ್ವಲ್ಪ ತಂಪು ವಾತಾವರಣ, ಮಳೆಗಾಲಕ್ಕೆ ಮನೆ ಕೆನೆ ಅಂತೂ ಮಸ್ತ್ ಬರುತ್ತೆ, ಆಮೇಲೆ ಬೆಣ್ಣೆನೂ ಜಾಸ್ತಿ ಬರ್ತೈತಿ. ನೋಡೋಣ ಇವತ್ತು ಬೆಸ್ಟ್ ಎಷ್ಟು ಬರುತ್ತೆ ಅಂತ ಕಡ್ದ ಮೇಲೆ ತೋರಿಸ್ತೀನಿ. ನಿನ್ನೆ ರಾತ್ರಿ ಫುಲ್ ಏನು ಮಾಡಿದ್ದೆ, ಹೊರಗೆ ಇಟ್ಕೊಂಡಿದ್ದೆ. ನಿನ್ನೆ ರಾತ್ರಿ ಎಲ್ಲ ಹೊರಗೆ ಇಟ್ಟಿದ್ದೆ. ಈಗ ಬೆಳಗ್ಗೆ ಮತ್ತೆ ಒಂದು ಸ್ವಲ್ಪ ಫ್ರಿಜ್ನಾಗ ಇಟ್ಟು ಜಸ್ಟ್ ತಕ್ಕೊಂಡಿನಿ. ಇನ್ನು ನಾನು ಅದು ದೋಸೆಗೆ ಹಾಕಿದ್ನಲ್ರಿ, ಅದನ್ನೆಲ್ಲ ರುಬ್ಬಿ ಇಟ್ಕೊಂಡಿನಿ. ನನ್ನ ಫ್ರೆಂಡ್ ಒಂದು ಸ್ವಲ್ಪ ಹಿಟ್ಟು ಕೊಡಬೇಕು. ಮತ್ತು ನಾನು ದೋಸೆ ಮತ್ತು ಪಡ್ಡಿಗೆ ಹಾಕಿದ್ದೆ ಅಂದ್ರೆ ಒಂದು ಸ್ವಲ್ಪ ಜಾಸ್ತಿನೇ ಮಾಡಿಟ್ಕೊಂಡಿರ್ತೀನಿ. ಮತ್ತು ಅದೇ ಮತ್ತೊಂದಿನ ನೆಕ್ಸ್ಟ್ ಟೈಮ್ ಏನಾದರೂ ಉತ್ತಪ್ಪ ಇಲ್ಲ ಪಡ್ಡು ಆ ಥರ ಬರ್ತೈತಿ ಅಂತಂದು ಹೇಳಿ ಒಂದು ಸ್ವಲ್ಪ ಜಾಸ್ತಿ ರುಬ್ಬಿಟ್ಕೊಂಡಿರ್ತೀನಿ. ಇನ್ನು ಇಡ್ಲಿಗಂದ್ರೆ ನಾನು ಅಷ್ಟೊಂದು ರುಬ್ಬಿ ಇಟ್ಕೊಳಂಗಿಲ್ಲ. ಸೊ ಹೀಗಾಗಿ ದೋಸೆ ಮತ್ತು ಪಡ್ಡಿನ ಹಿಟ್ಟು ಮಾಡ್ಬೇಕಾದ್ರೆ ನಾನು ಸ್ವಲ್ಪ ಸೇಮ್ ಹಂಗೆ ಬರ್ತದಲ್ಲ, ಹೀಗಾಗಿ ಪಡ್ಡು ಮಾಡ್ಬೇಕಾದ್ರೆ ಮತ್ತೊಂದು ಸ್ವಲ್ಪ ಬೇಳೆ ಹಾಕಿ ರುಬ್ಕೊಂಡು ಮಾಡಿದ್ರೂ ಬರ್ತದೆ ಅಂತಂದು ಹೇಳಿ ಒಂದು ಸ್ವಲ್ಪ ಹಿಟ್ಟು ನಾನು ಯಾವತ್ತು ಜಾಸ್ತಿ ರುಬ್ಬಿ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ. ನಾಳೆ ಎಷ್ಟು ಬೇಕಲ್ಲ ಅಷ್ಟು ನಾನು ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ದೋಸೆ ಮಾಡೋಕೆ ಯೂಸ್ ಮಾಡ್ತೀನಿ. ಉಳ್ಕಿದ್ದೆಲ್ಲ ಫ್ರಿಜ್ನಾಗ ಹಾಗೆ ಇಟ್ಕೊಂಡಿರ್ತೀನಿ. ಸೊ ಜಸ್ಟ್ ಈವ್ನಿಂಗ್ ರೂಟೀನ್ ಶುರು ಮಾಡಿ ನೋಡಿರಿ. ಮಧ್ಯಾಹ್ನ ಹೆಸರು ಕಾಳು ಪಲ್ಯ ಮಾಡ್ಕೊಂಡಿದ್ದೆ. ಇನ್ನೂ ಸ್ವಲ್ಪ ಸಾರು ಐತಿ ಗೆಸ್ಟಿಗೆ ಅಂತ ಇನ್ನಿಷ್ಟು ಮಸ್ತಾಗಿತ್ತು ರೀ. ಖರೆ ಹೇಳ್ಬೇಕಂದ್ರೆ ಅವಸರ ಅವಸರದಾಗ ಪಲ್ಯ ಮಾಡಿರ್ತೀವಲ್ಲ, ಭಾಳ ಮಸ್ತಾಗಿರ್ತದೆ ಅದು. ಮತ್ತು ಇನ್ನೂ ಸ್ವಲ್ಪ ದಾಲೂ ಐತಿ, ನೋಡೋಣ. ಸದ್ಯಕ್ಕೆ ಒಂದು ಸ್ವಲ್ಪ ಟೀ ಇಟ್ಕೊಂಡು ಈಗ ಬೆಣ್ಣೆ ಮಾಡ್ಕೊತೀನಿ. ಬೆಣ್ಣೆ ಎಷ್ಟು ಬರುತ್ತೆ ಅಂತ ತೋರಿಸ್ತೀನಿ. ಈ ಸತಿ ಇದು ಭಾಳ ದಿನ ಆಗಿತ್ತು ಬೆಣ್ಣೆ ಮಾಡೋದು, ತೋರಿಸಿದ್ದಿಲ್ಲ. ಮಿಕ್ಸಾಗ ನಾನು ಈ ಸತಿನೂ ಮಿಕ್ಸಾಗ ಮಾಡ್ತೀನಿ, ಜಾಸ್ತಿ ಏನು ಕೈಲಿ ಏನು ಮಾಡೋಕೆ ಹೋಗಿಲ್ಲ. ಭಾಳಷ್ಟು ಸತಿ ಶೇರ್ ಮಾಡ್ಕೊಂಡು ಭಾಳಷ್ಟು ಜನ ಇಷ್ಟಪಡ್ತಾರೆ, ನೀವು ಸಿಟಿ ಒಳಗೆ ಇದ್ದು ಇಷ್ಟೊಂದು ಬೆಣ್ಣೆ ಹೆಂಗೆ ತೆಗಿತಿ ಅಂತಂದು. ಸೊ ನಮಗೇನು ಹಾಲು ಕೊಡ್ತಾನಲ್ರಿ ಅವ್ನು, ಮಸ್ತ್ ಅಂದ್ರೆ ಮಸ್ತ್ ಹಾಲು ಕೊಡ್ತಾನೆ. ಖರೆ ಹೇಳ್ಬೇಕಂದ್ರೆ ನಾನು ಒಂದೊಂದು ಲೀಟ್ರ್ ಹಾಲು ತೊಗೊಂಡಿರ್ತೀನಲ್ಲ, ಅದ್ರೊಳಗೆ ನಮ್ಮ ಮಜ್ಜಿಗೆ ಇದು ಸಾರಿ ಮೊಸರು ಎಲ್ಲ, ಮತ್ತು ಈಗಂತೂ ಧೀರಜ್ ಬಂದಾನೆ, ಸಿದ್ದು ಎರಡು ಟೈಮ್ ಹಾಲು ಕುಡಿತಾನೆ. ಸೊ ಹೀಗಾಗಿ ನಾನು ಒಟ್ಟು ಬಿಡಿಸೇ ಇಲ್ಲ. ಹಾಲಂತೂ ಮಸ್ತ್ ಅಂದ್ರೆ ಮನೆಗೆ ತಂದು ಕೊಡ್ತಾನಲ್ಲ, ಹೀಗಾಗಿ ಚಲೋ ಇರ್ತಾವೆ ಹಾಲು. ಸೊ ಈಗ ಅದನ್ನ ಸ್ವಲ್ಪ ಬೆಣ್ಣೆ ಮಾಡ್ಕೊತೀನಿ. ಬೆಣ್ಣೆ ಎಷ್ಟು ಅದನ್ನು ತೋರಿಸ್ತೀನಿ. ಕಾಸಿನ ಮೇಲೆ ತುಪ್ಪರು ತೋರಿಸ್ಬಿಡ್ತೀನಿ ತಡ್ರಿ. ಈ ಸತಿ ಭಾಳಷ್ಟು ಜನರಿಗೆ ಇಷ್ಟಪಡ್ತೀನಿ ನಾನು ಬೆಣ್ಣೆ ಮಾಡೋದು. ನನಗೆ ಭಾಳಷ್ಟು ಜನ ವಾಟ್ಸಪ್ ಇನ್ಸ್ಟಾಗ್ರಾಮ್ನಾಗ ಅದು ಮೆಸೇಜ್ ಹಾಕ್ತಾರೆ, ಮತ್ತು ವಾಟ್ಸಪ್ನಾಗ. ಅದ್ರ ಬದಲು ಒಂದು ಸ್ವಲ್ಪ ಯೂಟ್ಯೂಬ್ನಾಗ ಕಮೆಂಟ್ ಮಾಡಿದ್ರೆ ನಮಗೂ ಒಂದು ಸ್ವಲ್ಪ ಚಲೋ ಅನಿಸ್ತದೆ ನೋಡಿರಿ. ಈ ಪರ್ಸ್ನಲ್ಲೇ ಮೆಸೇಜ್ ಹಾಕ್ತಿರ್ತಾರೆ, ಇನ್ಸ್ಟಾಗ್ರಾಮ್ನಾಗ ಹಾಕ್ತಿರ್ತಾರೆ, ಕ್ಲೋಸ್ ಇದ್ದಾರೆ. ಸೊ ಅವ್ರು ಸ್ವಲ್ಪ ಯೂಟ್ಯೂಬ್ನಾಗ ಹಾಕಿದ್ರೆ ನಂಗೆ ಚಲೋ ಅನಿಸ್ತತಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆದಷ್ಟು ನಿಮ್ಮ ಕಮೆಂಟ್ಗಳನ್ನು ಯೂಟ್ಯೂಬ್ನಾಗೇ ಹಾಕ್ರಿ. ಮತ್ತು ನಂಗೂ ಒಂಥರ ಇದು ಆಗ್ತದೆ, ಮತ್ತು ಏನಾದರೂ ಆನ್ಸರ್ ಮಾಡೋಕ್ಕಾದ್ರು ನಂಗೆ ಈಸಿ ಆಗ್ತೈತಿ. ಸೊ ಹೀಗಾಗಿ ಅಷ್ಟೇ. ಸೊ ಇವತ್ತು ಎಷ್ಟು ಬೆಣ್ಣೆ ಬರುತ್ತೆ ಅಂತ ತೋರಿಸ್ತೀನಿ. ಫಸ್ಟು ಒಂದು ಸ್ವಲ್ಪ ಟೀ ಇಟ್ಕೋತೀನಿ. ನಾನು ಹೆಚ್ಚಾಗಿ ಸಾಯಂಕಾಲ ಟೀ ಕುಡಿಯೋದಿಲ್ಲ, ಅದು ನಿಮಗೂ ಭಾಳಷ್ಟು ಜನರಿಗೆ ಗೊತ್ತೈತಿ ಅಂದ್ಕೊಂಡಿನಿ. ಇವತ್ತು ಯಾಕೆ ಒಂದು ಸ್ವಲ್ಪ ತಲೆನೂ ನುಸಾಕತ್ತೈತ್ರಿ, ಮತ್ತು ಯಾಕೋ ಕೆಲಸ ಮಾಡೋಕೆ ಮನಸ್ಸು ಬರವಲ್ದಾಗಿತ್ತು. ಒಂದೊಂದು ಸತಿ ಹಂಗೆ ಆಗ್ತೈತೆ ನೋಡಿರಿ. ಸೊ ಮತ್ತು ಏನೂ ಮಾಡೋಕ್ಕಾಗಂಗಿಲ್ಲ ಅಂತಂದು ಫ್ರೆಶ್ಶಾಗಿ ಮೊದಲೊಂದು ಸ್ವಲ್ಪ ಟೀ ಮಾಡ್ಕೊಳ್ಳೋಣ ಅಂತ ಟೀ ಇಟ್ಕೊಳಕತ್ತಿದ್ದೆ ರೀ. ನಮ್ಮ ಮನೆಯವರು ಬಂದರು. ಸೊ ಹೀಗಾಗಿ ಅವ್ರಿಗೂ ಒಂದು ಸ್ವಲ್ಪ ಆಗ್ತತಿ, ನನಗೂ ಆಗ್ತತಿ ಅಂತ ಹೇಳಿ ಫ್ರೆಶ್ಶಾಗಿ ಟೀ ಮಾಡಿಕೊಂಡು ಮತ್ತು ನನ್ನ ಈವ್ನಿಂಗ್ ರೂಟೀನ ದೋಸೆದೆಲ್ಲ ರುಬ್ಕೊಳಕತ್ತಿದ್ದೆ ನೋಡಿರಿ. ಮತ್ತು ಹಂಗೆ ಶುರು ಮಾಡಿಕೊಂಡೆ ನನ್ನ ಈವ್ನಿಂಗ್ ರೂಟೀನನ್ನು. ದೋಸೆ ಹಿಟ್ಟಿಂದು ನಾನು ಯಾವ ರೀತಿ ಪ್ರಿಪೇರ್ ಮಾಡ್ಕೋತೀನಿ ಅನ್ನೋದನ್ನು ಶಾರ್ಟ್ ವಿಡಿಯೋ ಅಪ್ಲೋಡ್ ಮಾಡೀನಿ. ಹೀಗಾಗಿ ನಾನು ಇಲ್ಲೊಂದು ಸಣ್ಣದೊಂದು ಕ್ಲಿಪ್ಸ್ ಅಷ್ಟೇ ನನ್ನ ಈವ್ನಿಂಗ್ ರೂಟೀನ್ಯಾಗ ಆ್ಯಡ್ ಮಾಡೀನಿ ನೋಡಿರಿ. ಅದಾದಮೇಲೆ ಇನ್ನು ಬೆಣ್ಣೆ ತೆಗೋ ಕೆಲಸ ಶುರುವಾಗೈತೆ ನೋಡಿರಿ. 15 ದಿನದನ ಆಗಿರ್ಬೇಕು ಅಂತ ಅಂದ್ಕೊಂಡಿನಿ ನೋಡಿರಿ.
ಸೊ ಇವತ್ತು ಭಾಳ ದಿನ ಆಗಿತ್ತಲ್ಲ, ಇದನ್ನು ಶೇರ್ ಮಾಡ್ಕೊಂಡಿದ್ದಿಲ್ಲ. ಒಂದಿಷ್ಟು ಟಿಪ್ಸ್ ಜೊತೆಗೆ ನಾನು ಯಾವ ರೀತಿ ಬೆಣ್ಣೆ ಮಾಡ್ತೀನಿ ಅನ್ನೋದನ್ನು ಅದ್ರ ಜೊತೆಗೆ ಶೇರ್ ಮಾಡ್ಕೊಂಡ್ರಾತು ಅಂತಂದು ಹೇಳಿ ಒಂದಿಷ್ಟು ಕ್ಲಿಪ್ಸ್ ತೊಗೊಂಡಿನಿ. ಸುಮಾರು ಒಂದು 15 ದಿನ ನಾನು ಕೂಡಿಸಿ ಇಟ್ಕೊಂಡಿದ್ದೆ ರೀ. ಇಡ್ಬೋದು, ಫ್ರಿಜ್ನಾಗ ಹಾಕಿಟ್ರೆ ಏನೂ ಆಗಂಗಿಲ್ಲ. ಆಮೇಲೆ ನಾನು ಈ ಮಜ್ಜಿಗೆ ಏನು ಬರುತ್ತಲ್ಲ ರೀ, ಅದನ್ನೇನು ಯೂಸ್ ಮಾಡೋಂಗಿಲ್ಲ. ಇನ್ನು ಟಿಪ್ಸು ಅಂತಂದ್ರೆ ನಾನು ಫಸ್ಟ್ಗೇನು ಕೆನೆ ತೆಗೆದಿರ್ತೀನಲ್ಲ ಫಸ್ಟ್ ಡೇ, ಅವತ್ತು ಮೊಸರು ಹಾಕಿ ಒಂದು ಸ್ವಲ್ಪ ಹೊತ್ತು, ಅಂದರೆ ಒಂದು ಫುಲ್ ಡೇ ಬೆಳಗ್ಗೆ ತೆಗೆದ್ವಿ ಅಂದರೆ ಸಾಯಂಕಾಲ ತನಕ ಹೊರಗಿಟ್ಟು ನಾನು ಫ್ರಿಜ್ನಾಗ ಇಟ್ಕೋತೀನಿ. ಅದಾದಮೇಲೆ ನಾವು ದಿನ ಬೆಳಗ್ಗೆ ನಾವು ಕೆನೆ ಬರ್ತೈತಲ್ಲ ರೀ, ಅದನ್ನು ಹಂಗೆ ನಾನು ಮಿಕ್ಸ್ ಮಾಡ್ಕೋತಾ ಹೋಗ್ತೀನಿ. ಅದಾದಮೇಲೆ ಇನ್ನೇನು ನಾವು ಮಜ್ಜಿಗೆ ಮಾಡಬೇಕು ಅನ್ನೋ ಹೊತ್ನಾಗ ಮತ್ತೊಂದು ಸ್ವಲ್ಪ ಮೊಸರು ಇದ್ದರೆ ಹಾಕಿ ಬೆಳಗ್ಗೆಯಿಂದ ನಾನು ಸಾಯಂಕಾಲ ತನಕ ಹೊರಗೆ ಇಡ್ತೀನಿ. ಮತ್ತು ಸಾಯಂಕಾಲಕ್ಕೆ ಫ್ರಿಜ್ನಾಗಿಟ್ಟು ಮತ್ತು ಮಾರನೇ ದಿನ ಬೆಳಗ್ಗೆ ಮಿಕ್ಸಿ ಒಳಗೆ ನಾನು ಬೆಣ್ಣೆ ಮಾಡ್ಕೋತೀನಿ. ಆಮೇಲೆ ಏನೋ ಬೆಣ್ಣೆ ಕೆಲಸ ಮಾಡ್ಬೇಕಂದ್ರೂ ನಾನು ಬಿಸಿನೀರನ್ನು ಉಪಯೋಗಿಸ್ಕೊತೀನಿ ರೀ. ಬಿಸಿನೀರಿಂದ ಕೈಗೆ ಹಚ್ಕೊಂಡು ತೆಗೆದ್ವಿ ಅಂದ್ರೆ ಬೆಣ್ಣೆ ಒಂಚೂರು ಅಂಟಂಗಿಲ್ಲ, ಪಾತ್ರೆಗಳನ್ನು ಗಲೀಜಾಗಂಗಿಲ್ಲ. ಮತ್ತು ತೊಳೆಯೋಕೆ ಅದು ಎಲ್ಲ ನಾನು ಬಿಸಿನೀರು ಉಪಯೋಗಿಸ್ಕೊತೀನಿ. ಈ ರೀತಿ ಒಂದು ನನ್ನ ಟಿಪ್ಸ್ಗಳಂತಲೇ ಹೇಳ್ಬೋದು, ಫಾಲೋ ಮಾಡ್ಕೊತಾನೆ ಬಂದೀನಿ ಬೆಣ್ಣೆ ತೆಗೆಯೋ ವಿಷಯದಾಗ. ಇದು ನನ್ಗೆ ಒಂದು 15-20 ನಿಮಿಷ ಟೈಮ್ ತೊಗೋತೈತಿ, ಬಟ್ ಸ್ವಚ್ಛ ಅನ್ನಿಸ್ಬಿಡ್ತೈತಿ. ಇದಕ್ಕೆ ಈ ಪಾತ್ರೆಗೂ ಸಹ ನಾನು ಬಿಸಿನೀರು ಹಾಕಿ ಒಂದು ಕುದಿ ಕುದಿಸಿ ತೊಗೊಂಬಿಟ್ವಿ ಅಂದ್ರೆ ನಮ್ಗೆ ಪಾತ್ರೆ ತೊಳೆಯೋಕ್ಕೂ ಈಸಿ ಆಗ್ತೈತಿ. ಸೊ ಇನ್ನು ಬೆಣ್ಣೆ ಎಷ್ಟಾಗೈತಿ ಅಂತ ತೋರಿಸ್ತೀನಿ ಬರ್ರಿ. ಇನ್ನು ರಾತ್ರಿ ಹೆಂಗೂ ಅನ್ನ ಸಾರು ಅಷ್ಟೇ ಮಾಡ್ಕೊಂಡಿದ್ದೆ ರೀ. ಒಂದು ಸ್ವಲ್ಪ ಪಲ್ಯ ಅದು ಎಲ್ಲ ಇತ್ತಲ್ಲ, ಅದನ್ನೆಲ್ಲ ಖಾಲಿ ಮಾಡಿದ್ರಾತು ಅಂತಂದು ಹೇಳಿ ಬೇಗನೆ ಊಟ ಮಾಡಿ, ಮತ್ತು ನೈಟ್ ರೂಟೀನ್ ಎಲ್ಲ ನಂದು ರಾತ್ರಿ ರೂಟೀನ್ ಇರುತ್ತಲ್ಲ ರೀ, ಕಿಚನ್ ಕ್ಲೀನಿಂಗ್ ರೂಟೀನ್ ಎಲ್ಲ ಮುಗಿಸ್ಕೊಂಡು ಲಾಸ್ಟ್ ಬಂದ ಕ್ಲಿಪ್ಸ ನಿಮ್ಗೆ ನನ್ನ ರೂಟೀನ್ ಇವತ್ತಿನ ಕಿಚನ್ ಕ್ಲೀನಿಂಗ್ ರೂಟೀನು ಆ್ಯಡ್ ಮಾಡಿದ್ರಾತು ಅಂತಂದು ಹೇಳಿ ಆ್ಯಡ್ ಮಾಡಾಕತ್ತೀನಿ ನೋಡಿರಿ. ದೋಸೆ ಹಿಟ್ಟು ರೆಡಿ ಮಾಡಿಕೊಂಡೆ, ಒಂದಿಷ್ಟು ತುಪ್ಪನೂ ತಕ್ಕೊಂಡೆ. ಸೊ ಇವತ್ತಿನ ದಿನ ಹಿಂಗೆ ಹೋತು ನೋಡಿರಿ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಂಗೆ ಹೊಸದಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡ್ರಿ. Thank you, bye.